ಚಿತ್ತಾಪುರದಲ್ಲಿ RSS ಪಥ ಸಂಚಲನಕ್ಕೆ 108 ವಿಘ್ನ. ಸ್ವತಃ ಸರ್ಕಾರವೇ RSS ಪಥ ಸಂಚಲನಕ್ಕೆ ಇಲ್ಲ, ಕಾನೂನು ವ್ಯವಸ್ಥೆಗೆ ತೊಡಕಾಗುತ್ತೆ, ಹಾಗಾಗಿ ನಾವು ಪರ್ಮಿಷನ್ ಕೊಡಕ್ಕಾಗಲ್ಲ ಅಂತ ಹೇಳಿದ ಮೇಲೆ RSS court ಮೆಟ್ಟಿಲೇರಿತ್ತು. ಅದೇ ರೀತಿ ಭೀಮ್ ಆರ್ಮಿ ಸೇರಿದಂತೆ ಹಲವಾರು ಸಂಘಟನೆಗಳು ಅವತ್ತೇ ಮಾಡಬೇಕು ನಾವು ಪಥಸಂಚಲನ, RSS ಪಥಸಂಚಲನ ಮಾಡೋ ದಿನವೇ ನಾವು ಅವತ್ತೇ ಮಾಡಬೇಕು, ಅವ್ರು ಕೋಲ್ ಹಿಡಿದ್ರೆ ನಾವು ಗನ್ನಿ ಹಿಡ್ಕೊಂಡು ಪ್ರತಿಭಟನೆಯನ್ನ ಮಾಡಬೇಕು, ಮತ್ತು ಅದಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಬಿದಿರಿನ ಕೋಲು ಹಿಡಿಯೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಸೇಮ್ ಡೇಟ್ ಅಲ್ಲೇ ಸುಮಾರು 6 ಸಂಘಟನೆಗಳು ಪಥಸಂಚಲನಕ್ಕೆ ಪರ್ಮಿಷನ್ ಕೊಟ್ಟಿತ್ತು. ಹೀಗಾಗಿ ಜಿಲ್ಲಾಡಳಿತ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡಿತ್ತು. ಇವತ್ತು ಕೋರ್ಟ್ ನಲ್ಲಿ ಪ್ರಮುಖವಾಗಿ RSS versus ಸರ್ಕಾರ ಅನ್ನೋ ರೀತಿಯಲ್ಲಿ ಫೈಟ್ ನಡೀತು, ಕಾನೂನು ಹೋರಾಟ ನಡೀತು. ಈ ಸಂದರ್ಭದಲ್ಲಿ ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಶಾಂತಿ ಸಭೆಯನ್ನ ಮಾಡಿ ಆಮೇಲೆ ರಿಪೋರ್ಟ್ ಕೊಡಿ ಅಂತ ಕೋರ್ಟ್ ಹೇಳಿದೆ. ಒಟ್ಟಾರೆ RSS ಪಥಸಂಚಲನವನ್ನ ತಡೆಯೋದಕ್ಕೆ ವಿವಿಧ ಸಂಘಟನೆಗಳು ಸೇರಿದಂತೆ ಸರ್ಕಾರವೇ ಮುಂದಾಗಿ ಹಲವಾರು ರೀತಿಯಾದಂತಹ ಹೊಸ ಹೊಸ ರೀತಿ ರಿವಾಜುಗಳಿಗೆ ಒಂದು ರೀತಿ ಮುನ್ನುಡಿಯನ್ನ ಬರೀತಾ ಇದೆ. ಇದು ಕೇವಲ RSSಗೆ ಮಾತ್ರ ಅನ್ವಯ ಆಗಲ್ಲ, ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿಯಾದಂತಹ ಸಭೆ, ಸಮಾರಂಭ, ಕಾರ್ಯಕ್ರಮ, ಮೆರವಣಿಗೆ ಮತ್ತು ಪಥಸಂಚಲನಗಳಿಗೆ ಇವತ್ತಿನ ಈ ಬೆಳವಣಿಗೆ ಮುನ್ನುಡಿ ಬರೆಯಲಿದೆ. ಇದು ನಿಜಕ್ಕೂ ಒಳ್ಳೆಯದ ಕೆಟ್ಟದ್ದ? RSS ವಿರುದ್ಧದ ಸೈದ್ಧಾಂತಿಕ ಭಿನ್ನಾಭಿಪ್ರಾಯದಿಂದ ಒಂದು ಹೊಸ ರಿವಾಜ್ಗೆ ನಾಂದಿ ಹಾಡ್ತಾ ಇದೆಯಾ ಸರ್ಕಾರ? ದಲಿತ ಸಂಘಟನೆಗಳು ಇವತ್ತು ಪ್ರತಿಭಟನೆಗೆ ಮುಂದಾಗ್ತೀವಿ RSS ಮುಂದಾದ್ರೆ ಅಂತ ಫೈಟ್ಗೆ ಬಿದ್ದಂತೆ ಅಲ್ಲಿ ಹೊಸ ರೀತಿಯಾದಂತಹ ಒಂದು ಸೈದ್ಧಾಂತಿಕ ಹೋರಾಟ ಶುರುವಾಗೋದಕ್ಕೆ ಕಾಂಗ್ರೆಸ್ ಕಾರಣ ಆಗ್ತಾ ಇದೆಯಲ್ಲ, ಇದೆಲ್ಲ ಬೆಳವಣಿಗೆ ಬೇಕಾ? ರಾಜ್ಯದಲ್ಲಿ ಬೇರೆ ಸಮಸ್ಯೆಗಳು ಇಲ್ವಾ? ಆ ಸಮಸ್ಯೆಗಳು ಈ ವಿಚಾರದ ಮುಂದೆ ಎಲ್ಲವೂ ಕೂಡ ಗೌಣವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ರಾಜ್ಯದ ಜನ ನಾವು ಈ ತಮಾಷೆ ನೋಡ್ಕೊಂಡು ಸುಮ್ಮನೆ ಕಾಲ ಕಳಿಬೇಕಾ ಅಥವಾ ಇವರಿಗೆ ದಯವಿಟ್ಟು ಕೆಲಸ ಮಾಡಿ ಅಂತ ಇವ್ರನ್ನ ತಟ್ಟಿ ಎಬ್ಬಿಸ್ಬೇಕಾ? I don't know. ಇವತ್ತು ಪರೇಡ್ ಫೈಟ್ ಬಗ್ಗೆ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ಮಾಡ್ತೀವಿ.